ಶಾಸಕರಿಗಿಂತ ಹೈಕಮಾಂಡ್ ತೀರ್ಮಾನ ಏನಿರುತ್ತೆ ಅದು ಮುಖ್ಯ. ಬೆಂಗಳೂರಿನಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಶಾಸಕರು ಏನೇ ಮಾತನಾಡಿದ್ರು, ಏನೇ ಚರ್ಚೆಗಳನ್ನ ಮಾಡಿದ್ರು, ಏನೇ ಹೇಳಿಕೆಗಳನ್ನ ಕೊಟ್ಟರು ಅದ್ಯಾವುದು ಕೂಡ ಮುಖ್ಯ ಅಲ್ಲ. ನಮ್ಮ ಹೈಕಮಾಂಡ್ ಏನಿದೆ ಅದು ತೆಗೆದುಕೊಳ್ಳುವಂತಹ ತೀರ್ಮಾನಗಳೇ ಅಂತಿಮ. ಸಚಿವ MB Patil ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಹೈಕಮಾಂಡ್ ರಾಜ್ಯಕ್ಕೆ ವೀಕ್ಷಕರನ್ನ ಕಳಿಸ್ತಾರೆ. ಯಾರನ್ನ ಸಿಎಂ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನುವಂಥದ್ದನ್ನ ರಾಜ್ಯಕ್ಕೆ ವೀಕ್ಷಕರನ್ನ ಕಳಿಸಿ ಅಭಿಪ್ರಾಯಗಳನ್ನ ಪಡ್ಕೊಳ್ತಾರೆ. ಒಬ್ಬೊಬ್ಬರ ಅಭಿಪ್ರಾಯಗಳನ್ನ ಕೇಳಿ ನಿರ್ಣಯ ಕೈಗೊಳ್ತಾರೆ. ಇದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಪದ್ಧತಿ ಅಂತ ಸಚಿವ MB Patil CM ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಮ್ಮಲ್ಲಿ ಹೈಕಮಾಂಡ್ ನೇರವಾಗಿ ನಿರ್ಧಾರ ಮಾಡೋದಿಲ್ಲ, ನೇರವಾಗಿ ಆಯ್ಕೆ ಮಾಡೋದಿಲ್ಲ, ಶಾಸಕರ ಒಂದು ಅಭಿಪ್ರಾಯ ಪಡ್ಕೊಂಡೇ ಮುಂದುವರಿಯತ್ತೆ ಅಂತ MB Patil ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಏನು ಮಾಡ್ತದೆ ಇಂಥ ಸಂದರ್ಭದಲ್ಲಿ, ವಿಶೇಷವಾಗಿ ಹೊಸದಾಗಿ ನಾವೇನು ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಹೈಕಮಾಂಡು ಅಂತಿಮ. ಹೈಕಮಾಂಡು ಇಲ್ಲಿ ವೀಕ್ಷಕರನ್ನ ಕಳಿಸ್ತಾರೆ, ಸೀನಿಯರ್ ಲೀಡರ್ಸ್ನ. ಅವರು ಬಂದು ಎಲ್ಲರ ಒಂದು ಅಭಿಪ್ರಾಯಗಳನ್ನು ತಗೋತಾರೆ. ಅಲ್ಲಿ ಹೋಗಿ ಅವ್ರ ಮುಂದೆ ಇಟ್ಮೇಲೆ ಹೈಕಮಾಂಡ್ ನಿರ್ಧಾರ ತಗೋತಾರೆ. ಅಂದ್ರೆ ಎಲ್ಲ ಅಭಿಪ್ರಾಯವನ್ನು ಆಲಿಸ್ತಾರೆ, ಆಮೇಲೆ ನಿರ್ಣಯ ತಗೋತಾರೆ. ಇದು ಯಾವಾಗ ಹೊಸದಾಗಿ ಇದು ಮಾಡುವಂಥ ಪ್ರಶ್ನೆ ಬಂದಾಗ.
ಇನ್ನು ನವೆಂಬರ್ನಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ಬಿಜೆಪಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಮೊದಲು ಬಿಜೆಪಿಯವರು ತಮ್ಮ ಬಾಗಿಲುಗಳು ಎಷ್ಟಿದಾವೆ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ, ತಮ್ಮ ಪಕ್ಷದಲ್ಲಿ ಎಷ್ಟು ಬಾಗಿಲಾಗಿದೆ ಅನ್ನುವಂಥದ್ದನ್ನ ಮೊದಲು ಅವರು ನೋಡ್ಕೊಳ್ಳಿ ಅಂತ ಬೆಂಗಳೂರಿನಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಒಂದು ಮನೆ 100 ಬಾಗಿಲುಗಳಾಗಿದೆ. R Ashok, BY Vijayendra, Ashwath Narayan ಅವರದ್ದು ಸಂಪೂರ್ಣ ಒಡೆದ ಮನೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಕ್ರಾಂತಿ ಇಲ್ಲ. ಸಿದ್ದರಾಮಯ್ಯ ಅವರು ಊಟಕ್ಕೆ ಕರೆದಿದ್ರು, ಊಟ ತುಂಬಾ ಚೆನ್ನಾಗಿತ್ತು, ನಾವು ಊಟ ಮಾಡಿ ಬಂದಿದ್ದೀವಷ್ಟೇ ಅಂತ ಸಚಿವ MB Patil ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
BJP ಹೇಳಿದ್ರು, ಅಕ್ಟೋಬರ್ ಹೇಳಿದರು, ದಸರಾ ಹೇಳಿದರು, ದಸರಾ ಮುಗೀತಲ್ಲ. ಮೊದಲು ಅವರು ಭವಿಷ್ಯ ನೋಡ್ಕೊ ಅಂತ ತಿಳ್ಕೊಳ್ಳಿ. ಒಂದು ಮನೆ 100 ಬಾಗಿಲಾಗಿದಾವೆ ಏನ್ರಿ, ಬೇರೊಬ್ರು ಭವಿಷ್ಯ ಹೇಳಬೇಡ, ನಿಮ್ಮ ಬಾಗಿಲುಗಳು ನೋಡ್ಕೊಳ್ರಿ. ಅಶೋಕ್ ಬಾಗಿಲ ಒಂದು, ವಿಜಯೇಂದ್ರದ ಬಾಗಿಲ ಒಂದು, ಸೋಮಣ್ಣವ್ರ ಬಾಗಿಲ ಒಂದು, ಜೋಶಿಯವ್ರ ಬಾಗಿಲ ಒಂದು, ಅಶ್ವಥ್ ನಾರಾಯಣವ್ರ ಬಾಗಿಲ ಒಂದು, ಯತ್ನಾಳ್ ಅವ್ರ ಬಾಗಿಲ ಬಿಟ್ಟು ಹೊರಗೆ ಹೋಗಿದ್ದಾರೆ. ಆಮೇಲೆ ಎಷ್ಟು ಬಾಗಿಲುಗಳು, ಒಂದು ಮನೆ 100 ಬಾಗಿಲುಗಳದಾವೆ. ಮೊದಲು ತಮ್ಮ ಮನೆ ಸುದ್ದಿ ಮಾಡ್ಕೋ ಅಂತ ಹೇಳಿ ಬೇರೆಯವ್ರ ಬಗ್ಗೆ ಏನು ಮಾತನಾಡ್ತಾರೆ ಅವರು?
ಕಾಂಗ್ರೆಸ್ನಲ್ಲಿ ಎರಡು ಬಾಗಿಲು, ಅಲ್ಲಿ ಆರು ಬಾಗಿಲು ಸರ್.
6 ಅಲ್ಲ, 100.
ಏನ್ ಸರ್ ಊಟ?
ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು. ನಾನು 2 ಇಡ್ಲಿ ತಿಂದೆ, 2 ದೋಸೆ ತಿಂದೆ. ಸಾಂಬಾರು ಇರಲಿಲ್ಲ, ಚಟ್ನಿ ಇತ್ತು ಅಷ್ಟೇ.
ಊಟಕ್ಕಷ್ಟೇ ಸೀಮಿತ ಆಯ್ತಾ, ಬೇರೆ ಏನಾದ್ರು ಮಾತುಕತೆ ಆಯ್ತಾ ಸರ್?
ಎಲ್ಲ ಇತ್ತು. ನಾನು ಇಡ್ಲಿ, 2 ಇಡ್ಲಿ 2 ದೋಸೆ ತಿಂದಿದ್ದೀನಿ. ಚಿಕ್ಕ ದೋಸೆ ಇತ್ತಾ, ಮತ್ತು ದೊಡ್ಡ ದೋಸೆ ಅಲ್ಲ.
ಅಲ್ಲ ಸರ್, ಊಟಕ್ಕಷ್ಟೇನಾ ಅಥವಾ ಬೇರೆ ಏನಾದ್ರು ಮಾತುಕತೆ ಇತ್ತಾ ಸರ್?
ಏನು ಇಲಾಖೆದೇನು ಚರ್ಚೆ ಆಯ್ತಾ, ಏನು ಸರ್ ಚುನಾವಣೆಗಳ ಬಗ್ಗೆ, ಬಿಹಾರ ಚುನಾವಣೆ?
ಜನರಲ್ ಆಗಿ ಜನ ಏನಂಥದ್ದು ಅಂಥದ್ದು ಯಾವುದೂ ಇಲ್ಲ. ಸುಮ್ಮನೆ ಒಂದು ಊಟ, ಅಂಥದ್ದೇನು ಇದರಿಂದ ಸೀರಿಯಸ್ ಆಗಿ ಅಜೆಂಡಾ ಚರ್ಚೆ ಅಂಥದ್ದು ಯಾವುದೂ ಕೂಡ ಇಲ್ಲ.